ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನನ್ನ ಪ್ರೀವಿಯಸ್ ವಿಡಿಯೋ ನೋಡಿರೋ ಎಲ್ಲರಿಗೂ ನನ್ನ ಧನ್ಯವಾದಗಳು. ಆದರೆ ಪ್ಲೀಸ್ ವಿಡಿಯೋ ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಪಂಚಮುಖಿ ಆಂಜನೇಯನ ದರ್ಶನ ಮಾಡಿ ನಾವು ಹೊರಟಿದ್ದು ಮಂತ್ರಾಲಯದ ಕಡೆಗೆ. ಕೇವಲ ಇಪ್ಪತ್ತು ನಿಮಿಷಗಳ ಪ್ರಯಾಣ. ಮಂತ್ರಾಲಯ ಇರೋದು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ. ಇದು ಕರ್ನಾಟಕದ ಗಡಿಯಾಗಿರೋ ಕಾರಣ ಇಲ್ಲಿ ಕರ್ನಾಟಕದ ಭಕ್ತರೇ ಬಹಳ. ದೇವಸ್ಥಾನದ ಆವರಣದಲ್ಲಿ ನಾವು ಅನೇಕ ಚಿತ್ರಗಳನ್ನು ಕಾಣಬಹುದು. ಇನ್ನು ರಾಯರ ಬಗ್ಗೆ ನಿಮಗೆ ಗೊತ್ತೇ ಇದೆ. ರಾಘವೇಂದ್ರ ತೀರ್ಥರು ಹುಟ್ಟಿದ್ದು ತಮಿಳುನಾಡಿನ ಭುವನಗಿರಿ ಪಟ್ಟಣದ ಒಂದು ಬ್ರಾಹ್ಮಣ ಕುಟುಂಬದಲ್ಲಿ. ವಿದ್ವಾಂಸರ ವಂಶದಲ್ಲಿ ಹುಟ್ಟಿದ ಇವರು ಬಡತನದಲ್ಲೇ ಬೆಳೆದು ತನ್ನ ಅಕ್ಕ ಮತ್ತು ಸೋದರ ಮಾವನ ಆಶ್ರಯದಿಂದ ವಿದ್ವಾಂಸರಾದರು. ಮದುವೆ ಆಗಿ ಒಂದು ಮಗುವಿನ ಜನನ ನಂತರ ತಾಯಿ ಸರಸ್ವತಿಯ ಸಾಕ್ಷಾತ್ಕಾರದಿಂದ ಸನ್ಯಾಸತ್ವ ಸ್ವೀಕರಿಸಿ ಕುಂಭಕೋಣಂ ಮಠದ ಮಠಾಧೀಶರಾದರು. ನಂತರ ದೇಶದ ನಾನಾ ಭಾಗಗಳಲ್ಲಿ ಸಂಚರಿಸಿ ದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡಿದರು. ತದನಂತರ ಮಂತ್ರಾಲಯಕ್ಕೆ ಬಂದು ನೆಲೆಸಿ ಭಕ್ತರ ಉದ್ಧಾರ ಮಾಡಿದರು. ಭಕ್ತರ ಎದುರೇ ಕೆಲವು ವರ್ಷಗಳ ಬಳಿಕ ಜೀವಂತ ಸಮಾಧಿಯಾದರು. ಈಗಲೂ ಬೃಂದಾವನದಲ್ಲಿ ರಾಯರು ನೆಲೆಸಿದ್ದಾರೆ, ಮೂಲರಾಮನನ್ನ ಪೂಜಿಸುತ್ತಾರೆ ಎನ್ನುವ ಮಾತಿದೆ. ಅದಕ್ಕೆ ಪೂರಕವೆಂಬಂತೆ ಧನುರ್ಮಾಸದಲ್ಲಿ ಬೆಳಗಿನ ಜಾವ ರಾಯರು ತುಂಗಾಭದ್ರ ತೀರಕ್ಕೆ ನಡೆದು ಹೋಗುವ ಪಾದಕೆಗಳ ಸಪ್ಪಳ ಮತ್ತು ಪೂಜಿಸುವಾಗ ಘಂಟೆಯ ನಾದ ಕೇಳುತ್ತದೆ ಅಂತೆ. ಸತ್ಯ ಅಸತ್ಯಗಳ ಪರಾಮರ್ಶಿಸದೆ ಹೋದರೂ ಇಂದಿಗೂ ರಾಯರು ಕೋಟ್ಯಾಂತರ ಭಕ್ತರ ಮಾತು ಬೇಡಿಕೆಗಳನ್ನು ಈಡೇರಿಸುತ್ತಿದ್ದಾರೆ ಅನ್ನೋದು ಅಲ್ಲಿನ ಭಕ್ತರ ಮನದಾಳದ ಮಾತು. ಒಂದು ಮಾತಿದೆ, ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂದ್ಕೊಂಡ್ರೆ ಅದು ಆಗೋಲ್ವಂತೆ, ರಾಯರೇ ಕರೆಸ್ಕೋಬೇಕು ಅನ್ನಿಸ್ದಾಗ ಕರೆಸ್ಕೋತಾರಂತೆ. ಇದು ನಿಜ ಎಂಬಂತೆ ನಾನು ಮತ್ತು ನಮ್ಮ ಮನೆಯವರು ಇದುವರೆಗೂ ಎಷ್ಟೋ ದೇವಸ್ಥಾನಗಳಿಗೆ ಹೋಗಿದ್ದೀವಿ. ಆದರೆ ಮಂತ್ರಾಲಯಕ್ಕೆ ಹೋಗಿದ್ದು ಇದೇ ಮೊದಲನೇ ಬಾರಿ. ರಾಯರ ದರ್ಶನದ ಬಳಿಕ ನನಗಾದಂತಹ ಅಗಾಧ ಸಂತೋಷ, ಏನೋ ಪಡೆದಂತಹ ತೃಪ್ತಿ, ಇದೆಲ್ಲ ಹೇಳೋದಕ್ಕೆ ಸಾಧ್ಯ ಅಲ್ಲ. ರಾಯರ ಮಹಿಮೆಯೇ ಇದಕ್ಕೆಲ್ಲ ಕಾರಣ ಅನ್ಸುತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನುವೆ ಅಂತ ರಾಯರ ದರ್ಶನ ಮಾಡಿ ಹೊರಗಡೆ ಬಂದ್ವಿ. ಅಲ್ಲಿಂದ ಹೊರಗಡೆ ಬಂದಿದ್ದ ನಾವು ಹೋಗಿದ್ದು ಹರಿದರ್ಶಿನಿ ಮ್ಯೂಸಿಯಂಗೆ. ಇಲ್ಲಿಗೆ ಬ್ಯಾಗ್ ಮತ್ತು ಮೊಬೈಲ್ ಅಲೋ ಇರೋದಿಲ್ಲ. ಎರಡು ಮಹಡಿ ಇರುವ ಈ ಮ್ಯೂಸಿಯಂ ಹಿಂದೂ ಸನಾತನ ವಿಶ್ವವಿಜ್ಞಾನದ ಬಗ್ಗೆ ವ್ಯಾಪಕವಾಗಿ ತಿಳಿಸಿದ್ದಾರೆ. ಶ್ರೀಕೃಷ್ಣನ ಲೀಲೆಗಳು, ವಿಷ್ಣುವಿನ ಅವತಾರ, ವಿಷ್ಣುಪಾದ, ತತ್ವಶಾಸ್ತ್ರ, ಅನೇಕ ಸ್ತೋತ್ರ ಪಠನೆ, ಅವುಗಳ ಮಹತ್ವ, ಪವಿತ್ರ ಗ್ರಂಥಗಳು, ನಂಬಿಕೆಗಳ ಬಗ್ಗೆ ಪೋಸ್ಟರ್ಸ್, ಡಯಾಗ್ರಾಮ್ ಹಾಗೆ ಸ್ಟ್ಯಾಚ್ಯೂ ಮೂಲಕ ತಿಳಿಸಿದ್ದಾರೆ. ಹಿಂದೂ ಧರ್ಮವನ್ನು ತಿಳಿಯಬೇಕು ಎನ್ನುವವರಿಗೆ ಇದೊಂದು ಉತ್ತಮ ಸ್ಥಳ. ಇದನ್ನು ಸಂಪೂರ್ಣವಾಗಿ ತಾಳ್ಮೆಯಿಂದ ನೋಡಲು ಸುಮಾರು ಎರಡರಿಂದ ಮೂರು ಗಂಟೆ ಆದರೂ ಬೇಕು. ಆದರೆ ಅಷ್ಟು ಸಮಯ ನಮ್ಮಲ್ಲಿ ಇಲ್ಲದೆ ಇರೋ ಕಾರಣ ನಾವು ಬೇಗ ಬೇಗ ಕಣ್ಣಾಡಿಸಿ ಅಲ್ಲಿಂದ ಹೊರಗಡೆ ಬಂದ್ವಿ.
ಮುಂದೆ ಹೋಗಿದ್ದು ನಾವು ತುಂಗಭದ್ರಾ ತೀರಕ್ಕೆ. ನದಿಯ ಬಳಿ ಅನೇಕ ಮಂದಿ ದೀಪಗಳನ್ನು ಹಚ್ಚಿ ನದಿಯಲ್ಲಿ ಬಿಡಿ ಎಂದು ಮಾರಲು ಬರುತ್ತಾರೆ. ಆದರೆ ದೇವಸ್ಥಾನದ ಸಿಬ್ಬಂದಿ ದಯಮಾಡಿ ನದಿಯಲ್ಲಿ ದೀಪ ಹಚ್ಚಬೇಡಿ, ಅದನ್ನು ನಿರ್ಬಂಧಿಸಲಾಗಿದೆ ಎಂದು ಹೇಳುತ್ತಾರೆ. ಪರಿಸರಕ್ಕೆ ಹಾನಿ ಉಂಟು ಮಾಡುವ ಕೆಲವು ಆಚರಣೆಗಳನ್ನು ನಾವು ಕೈ ಬಿಡುವುದು ಉತ್ತಮ. ಈಗ ತುಂಗಭದ್ರಾ ನದಿ ತುಂಬಿ ಹರಿಯುತ್ತಿದೆ. ಆದರೆ ನಾವು ಅಲ್ಲಿಗೆ ಹೋದಾಗ ಬರಿದಾಗಿತ್ತು. ಉತ್ತಮ ಮಳೆ ಆದ ಕಾರಣ ಸ್ವಲ್ಪ ದಿನಗಳಲ್ಲೇ ತುಂಗಭದ್ರಾ ನದಿ ತುಂಬಿ ಹರಿಯುತ್ತಿದೆ. ಅದಾದ ನಂತರ ನಾವು ದೇವಸ್ಥಾನದ ಆವರಣಕ್ಕೆ ಬಂದ್ವಿ. ಎಲ್ಲರೂ ಫೋಟೋ ತೆಗೆಸ್ಕೊಳ್ಳೋದನ್ನು ನೋಡಿ ನಾವು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಅಪ್ಪ ಮಗನನ್ನು ಗೋಗೆರೆದು ಫೋಟೋ ತೆಗೆಸ್ಕೊಂಡೆ. ಆದರೆ ಫೋಟೋ ತೆಗೆದಿದ್ದು ಟೂರ್ ಮ್ಯಾನೇಜರ್ ಆದ ಕಾರಣ ನಮ್ಮ ಮೇಲೆ ಸಿಟ್ಟಿತ್ತು ಅನ್ಸುತ್ತೆ, ಲೇಟಾಗಿ ಬರ್ತಾ ಇದ್ದೀವಿ ಅಂತ. ಅದಕ್ಕೆ ಎಷ್ಟು ಚೆನ್ನಾಗಿ ಫೋಟೋ ತೆಗೆದಿದ್ದಾರೆ ನೋಡಿ.